ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನು ಚಿನಿಪಾನಿ, ಆಡುನು ಚಿನಿಪಾನಿ, ಕೋಣೆಗ ಹಚ್ಚಾರ ಮನೆ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನು ಚಿನಿಪಾನಿ, ಆಡುನು ಚಿನಿಪಾನಿ, ಕೋಣೆಗ ಹಚ್ಚಾರ ಮನೆ.
ಮಣ್ಣಿ ತಳಕ ಹೋಗಿ ಚಿತ್ತಾರ, ಅಂಗಡ್ಯಾಗ ಕುಂತಿದ್ದ ಈ ಬಿಗರ, ಕಿಸದಾಗ ಇರ್ಲಿಲ್ಲ ಒಟ್ಟ ಚಿಲ್ಲರ, ಆನಂದ ಕೊಟ್ಟಾನ ಗೊಂಬೆನ ಪರ, ಸಾಲುಗೊತ್ತ ನೋಡ ಸಾಲುಗೊತ್ತ ನೋಡ ಸಣ್ಣಂಗಲೋವ.
ಹಳ್ಳದಂಡಿ ಹೊಲ ಪೂರ ಒಡ್ಡಿನ ಮೆಲ, ಅಲ್ಲಿ ಉಂಚಿ ಗಿಡದ ಸಾಲ, ದಿನ ಹೊಕ್ಕೈತಿ ಕೆಂದ ಮಲ, ಕಣ್ಣ ಇಟ್ಟಿ ನೀದರ ಮೆಲ, ದಿನ ಹೊಕ್ಕೈತಿ.
ತಾಸಿನ ಪ್ರೀತಿ ಯವ್ವ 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 ಏನ್ ಕೆಮ್ಮು ನೆಗಡ್ರಿ ಅಂತೀನಿ. ಯಾರಾದರೇನ ಊರಾಗ ಒದ್ರಿ ಕೇಳಿದ್ರಾತ, ಯಾರಾದ್ರೇನ್ರಿ ಮಾಡೋರು?
ಅದಿರೇನ್ರಿ ಯಾರ ಮಾಡಿಸ್ಕೊಳ್ಳೋರು?
ಯವ್ವ ಯವ್ವ ಹೊಡಿತ್ರೋ ನನ್ ಗಡಿಗಿ ಹೊಡಿತ್ರೋ.
ಮುರಿತ್ರಿ ಅಪ್ಪ, ನನ್ನ ಮಾಡುದ ಮುರಿತ.
ಏ ಯಾವ್ಲೋ ನೀನ್ ಹಳೆ ಮುಳ್ಳ ಮುಂದ್ ಬರೋ ಹೆಂಗಸರ್ ಕಾಂತರ ಇಲ್ಲಿ ಕಣ್ಣಿಗೆ ಕಿಸ್ಕಾಯ್ಕ.
ಲೇ ನೀ ಲೇ ಲೇ ನೀ ಲೇ ಗಡಿಗೆ ಮಾರೋ ಗಿಡ್ಡ ಹೆಂಗ್ಸ ಕೈಯಾಗ ಮಾರದ್ದ ಸಾಮಾನ್ ಹಿಡ್ಕೊಂಡ್ ಬರೋ ಗಂಡಸರ್ ಕಾನಿ ಕಣ್ಣಿಗೆ ಕಾಣಲ್ಲ ನಿನ್ನ ಕಣ್ಣಿಗೆ. ಯಾಕ ನಿನ್ ಗಡಿಗೆ ಒಡಸ ಗಂಡಸ ನಾನ ಅಂತ ಇಡೀ ಊರಿಗೆ ಊಟ ಹಾಕ್ಸಿದ. ಮತ್ತ
ಯವಿ ಯವಿ ನನ್ ಗಡಿಗೆ ಹೊಡೆದು ಊರಾಕ ಗಂಡಸ ಮೊದ್ಲ ಚಂದ ಇಂಜೆಕ್ಷನ್ ಮಾಡಿಸ್ಕಲಿ, ಆಮೇಲೆ ನನ್ ಗಡ್ಗಿ ಸವಾಸಕ್ ಬರುವಂತಿ.
ಒಂದ್ ಸಲ ಈ ಸಿರಂಜಾಗ ಎಣ್ಣಿ ಏರಿಸಿ, ಪವರ್ಫುಲ್ ಎಣ್ಣಿ ಏರಿಸಿ ನಿನ್ನ ಮೈ ತುಂಬ ಹರಿಸಿದ್ನಂದ್ರ ಅವಾಗ ಗೊತ್ತಾಗೈತಿ ಡಾಕ್ಟರ್ ಪವರ್, ಈ ಡಾಕ್ಟರ್ ಸುಜಿ ಪವರ.
ಆ ಆ ನಿನ್ ಗೂಡ್ ಇಂಜೆಕ್ಷನ್ ಮಾಡಿಸ್ಕೊಂಡಾರ ಒಟ್ಟ ಆರಾಮ ಆಗಿಲ್ಲ. ಎಷ್ಟ್ರ ಬಡಿವಾರ ಮಾಡಿ ಹೇಳ್ತೀಯೋ ಡಾಕ್ಟರ್ ಬದಾಮಿ.
ಅಲೇ ಇವನು ಅವನು ನಾ ಬಲೆ ಮೇಡಮ್ ನಿನಗೆ ಹೆಂಗ್ ಗೊತ್ತಾಯ್ತ ಹುಡುಗಿ?
ಸಣ್ಣ ಶುರು ಆತೇನ ಶಡ್ಗ್ಯಾನ ಬ್ಯಾನಿ. ನಾನ್ ಯಾರಂತ ಗೊತ್ತೇನ? ಈ ಊರ್ ಶ್ರೀಮಂತ್ ದೇಸಾಯಿಗೌಡ ಗುಮ್ಮಸಂ ಬಹದ್ದೂರ್ ಬಬಲಾದಿ ಮಗಳು ಬನಶಂಕರಿ ಅಂತ.
ಹೋಗೋ ಇವನು ಅವನು ಈಗ್ಲೇಪ್ಪ ನಮ್ಮ ಹಳೆ ಪೇಷಂಟ್ ಈಕಿ.
ಹಂಗಾದ್ರಿ ಮಾಡಿ ಅಂದಂಗ ಆತ್ ನನ್ಗೆ ಇಂಜೆಕ್ಷನ್.
ದಿವಸ ಮಾಡ್ಬೇಕಂತ ಸಿರಂಜಾಗ ಎಣ್ಣಿ ಏರ್ಸ್ಕೋ ಅಂತ ಕುಂತಿರ್ತೀನಿ. ಇವನವನು ಬರೇ ತೊಂಬತ್ತು ವರ್ಷದ ಮುದುಕ್ಯಾರ ಬರ್ತಾರ ನೋಡು.
ಹಂಗಂದ್ರ ನನಗೂ ಮಾಡ್ತೇನ ಇಂಜೆಕ್ಷನ್?
ಏ ಹುಡುಗಿ, ನೀವು ಅಂದ್ರ ಬರೇ ಇಂಜೆಕ್ಷನ್ ಅಷ್ಟ ಅಲ್ಲ, ಇಲ್ಲಿ ಐತಲ್ಲ ಈ ಪವರ್ ಫುಲ್ ಎಣ್ಣಿನ ತಡಿ ಚುಚ್ಚೋಲ್ ತಡಿ, ಅದು ಯಾಕ ಈ ಪವರ್ ಫುಲ್ ಎಣ್ಣಿ ಇದ್ರಾಗ ಏರಿಸಿ ಈ ಪವರ್ಫುಲ್ ಎಣ್ಣೆ ಏರಿಸಿ ನಿನ್ನ ಮೈ ತುಂಬ ಹರಿಸಿ ಹರಿಸಿ ಆರಾಮ್ ಮಾಡಿಬಿಡ್ತೀನಿ ನೋಡ.
ಅಷ್ಟ್ ಚಲೋ ಆಯ್ತಾ ನಿನ್ ಕೈಗುಣ?
ಒಂದ್ ಸಲ ನಂದು ನಿನ್ ಕೈಯಾಗ ಕೊಟ್ಟು ನೋಡು, ಅವಾಗ ಗೊತ್ತಾಗತ್ ನಿನಗ ಈ ಡಾಕ್ಟರ್ ಸೂಜಿ ಪವರ್ ಗೊತ್ತಾಕತಿ, ಈ ಡಾಕ್ಟರ್ ಗಮ್ಮತ್ತನ ಗೊತ್ತಾಕತಿ ನೋಡಿ ಈಗ.
ಕೊಡು ಮತ್ತ. ಈ ಮಾತ್ ಕರೆನಾ?
ಬೇಕಾದ್ರೆ ನಾ ಏನಾರ ಸುಳ್ಳು ಹೇಳಿದ್ದೆ ಅಂದ್ರ ಇಲ್ಲಿ ಇಟ್ರು ಮುದುಕ್ಯಾರ ಕುಂತಾರ, ಅವ್ರ ಮೇಲೆ ಹಾನಿ ಮಾಡಿ ಹೇಳ್ತೀನಿ, ಕರೇನ ಈ ಮಾತ?
ಹೌದೇನೋ ನನ್ನ ರಾಜ ರವಿಕೋಟಿ ತೇಜ.
ಹೌದಾ ನನ್ನ ಬುಲ್ಬುಲ?
ಹೊಡಿ ಒಂಬತ್ತಂಗಾದ್ರ.